Hi friends, welcome back to my channel. So ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವೀಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ನೋಡಿ, ಬೇಸಿಗೆ ಸ್ಟಾರ್ಟ್ ಆಯ್ತಲ್ಲ ಈಗ. ಸೊ ತಂಪಾಗಿರೋದೆಲ್ಲ ತಿನ್ಕೋಬೇಕು, ಇಲ್ಲ ಅಂದರೆ ನಮಗೆ ಎಲ್ಲ ರೀತಿ ಪ್ರಾಬ್ಲಮ್ಸ್ಗಳು ಸ್ಟಾರ್ಟ್ ಆಗುತ್ತೆ ಬೇಸಿಗೆಯಲ್ಲಿ. ಸೊ ಹೀಟಾಗೋ ಪದಾರ್ಥಗಳೆಲ್ಲ ಜಾಸ್ತಿ ತಿನ್ನೋಕೆ ಹೋಗಬೇಡಿ. ಸೊ ಇವಾಗ ತಂಪಾಗಿರೋ ಪ ಒಂದು ರೆಸಿಪಿ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಿರುತ್ತೆ, ಮಕ್ಳಿಗೂ ದೊಡ್ಡವ್ರಿಗೆ ಎಲ್ಲರಿಗೂ ಇಷ್ಟ ಆಗೋ ಥರ. ನೋಡಿ, ಇಲ್ಲಿ ಸಬ್ಬಕ್ಕಿ ತೊಗೊಂಡಿದ್ದೀನಿ ನಾನಿಲ್ಲಿ ಒಂದು ಒಂದು ಕಪ್ಪಷ್ಟು. ಸೊ ಇದನ್ನು ನೆನೆಸಿಡಬೇಕು. ಸೊ ನೆನೆಸ್ಬಿಟ್ಟು ಆಮೇಲೆ ಮಾಡಬೇಕು. ಹಾಗೆ ನೋಡಿ, ಚಿಯಾ ಸೀಡ್ಸ್ ತೊಗೊಂಡಿದ್ದೀನಿ ನಾನಿಲ್ಲಿ. ನೋಡಿ, ಇದು ಕೂಡ ನಾನು ಒಂದು ಸ್ಪೂನಷ್ಟು ನೆನೆಸಿಡ್ತಾ ಇದ್ದೀನಿ ಸ್ವಲ್ಪ ಹೊತ್ತು. ನೋಡಿ, ಇದು ನಾವು ಮಾಡೋಕ್ಕೆ ಎರಡು ಅವರ್ ಮುಂಚೆನೇ ನೆನೆಸ್ಕೊಂಡ್ರೆ ಆಗುತ್ತೆ. ನಾನು ಆಮೇಲೆ ನೆನೆಸ್ತೀನಿ. ಹಾಗೆ ಇಲ್ಲಿ ಎರಡು ಬೌಲ್ ಇಟ್ಕೊಂಡಿದ್ದೀನಿ ನಾನು. ಸೊ ಈಗ ಇದಕ್ಕೆ ಬಿಸಿನೀರು ಮಾಡ್ಕೊಳ್ಳೋಣ. ಇಲ್ಲಿ ನಾನು ಬಿಸಿನೀರು ಮಾಡಿ ಇಟ್ಕೊಂಡು ಬಿಸಿನೀರಿಗೆ ಇಟ್ಟಿದ್ದೀನಿ. ಸೊ ಬಿಸಿ ಆಗಿಲ್ಲ, ಸ್ವಲ್ಪ ಕುದೀಲಿ ನೀರು. ನೋಡಿ, ನಾನು ಇಲ್ಲಿ ಅಗರ್ ಅಗರ್ ಪೌಡರ್ ಅಂತ ಸಿಗುತ್ತೆ ನಮಗೆ ಶಾಪಿಂಗಲ್ಲಿ. ಹಾಗೆ ಜಲ್ಲಿದು ಸಿಗುತ್ತೆ ನಮಗೆ. ಇದು ಆನ್ಲೈನಲ್ಲಿ ತೊಗೊಂಡ್ರಿ ತೊಗೊಂಡ್ರೆ ಯೂಸ್ ಆಗುತ್ತೆ ನಮಗೆ. ಜಲ್ಲಿ ಥರ ಕಟ್ ಮಾಡ್ಕೋಬೋದು. ನೀರು ಇವಾಗ ಚೆನ್ನಾಗಿ ಕುದೀತಾ ಇದೆ, ಆಫ್ ಮಾಡ್ಕೊಳ್ಳೋಣ. ಈಗ ಇಲ್ಲಿ ನೋಡಿ, ನಾನು ಎರಡು ರೀತಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸೊ ಇದಕ್ಕೆ ನಾವು ಸ್ವಲ್ಪ ಸ್ವಲ್ಪ ನೀರನ್ನ ಸೇರಿಸ್ಕೊಂಡ್ಬಿಡೋಣ. ಈಗ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ಈ ವೈಟ್ ಕಲರ್ ಇರೋದಕ್ಕೆ ನಾನು ಸ್ವಲ್ಪ ಗ್ರೀನ್ ಕಲರ್ ಫುಡ್ ಕಲರ್ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಬೇಡ, ಸ್ವಲ್ಪ ಮಾತ್ರ. ಸೊ ಇದನ್ನು ಕೂಡ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಸ್ವಲ್ಪ ಕಲರ್ಫುಲ್ ಆಗಿದ್ದರೆ ಮಕ್ಳಿಗೂ ಇಷ್ಟಪಟ್ಟು ತಿಂತಾರೆ, ಇಷ್ಟಪಟ್ಟು ಕುಡಿತಾರೆ. ಹಾಗೆ ಬಾಡಿಗೂ ದೇಹಕ್ಕೆ ತುಂಬ ತಂಪಾಗಿರುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಈಗ ಇದು ತಣ್ಣಗಾಗಲಿ ಬಿಟ್ಬಿಡೋಣ. ಒಂದು ಇಪ್ಪತ್ತು ನಿಮಿಷ ಬಿಟ್ಟರೆ ಇದು ನೀಟಾಗಿ ತಣ್ಣಗಾಗುತ್ತೆ ನಮಗೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು. ಹಾಗೆ ಫ್ರೆಂಡ್ಸ್, ಯಾರೆಲ್ಲ ನೀವು ವಿಡಿಯೋ ನೋಡದೆ ಅಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ಗೂ ಕೂಡ. ಸೊ ಮತ್ತಷ್ಟು ವೀಡಿಯೋಸು ನಾವು ಹಾಕೋದಕ್ಕೆ ಮೋಟಿವೇಶನ್ ಆಗುತ್ತೆ ನೀವೆಲ್ಲರೂ ಸಪೋರ್ಟಿಂದ. ಹೀಗೆ ಬಿಡೋಣ, ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಆಮೇಲೆ ಕಟ್ ಮಾಡೋಣ. ನೋಡಿ, ನೀಟಾಗಿ ನೆಂದುಬಿಟ್ಟಿದೆ, ಚೆನ್ನಾಗಿ ನೆಂದ್ಕೊಂಡ್ಬಿಟ್ಟಿದೆ. ಇವಾಗ ಬೇಯಿಸೋಣ, ಲೇಟಾಗಿ. ಈಗ ನೀರು ಸ್ವಲ್ಪ ಬಿಸಿಯಾಗೋದಕ್ಕೆ ಇಟ್ಟಿದ್ದೀನಿ.
ಈಗ ಶೀಟ್ಸ್ ಕೂಡ ಸ್ವಲ್ಪ ನೀರಲ್ಲಿ ನೆನೆಸಿದ್ದೀನಿ. ಇದು ಹದಿನೈದು ನಿಮಿಷ ಸಾಕು. ಹದಿನೈದು ನಿಮಿಷ ಆದರೆ ನೆಂದ್ಬಿಡುತ್ತೆ. ಸೊ ಈಗ ನಾವು ಬೇಯಿಸ್ಕೊಂಡಿರೋದನ್ನು ನೆನೆಸ್ಕೊಂಡಿರೋದನ್ನು ಸೇರಿಸ್ಕೊಳ್ಳೋಣ. ಸೊ ಏನಂದರೆ ತುಂಬ ಹೊತ್ತು ನೆನೆಸ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಸ್ವಲ್ಪ ನೆನೆಸ್ಬಿಟ್ಟು ಟ್ಯೂಷನ್ಗೆ ಹೋಗಿ ಬರೋಷ್ಟರಲ್ಲಿ ಲೇಟಾಗೋಯ್ತು. ಸ್ವಲ್ಪ ಜಾಸ್ತಿನೇ ನೆಂದೋಗ್ಬಿಟ್ಟಿದೆ. ಏನಾಗುತ್ತೋ ಗೊತ್ತಿಲ್ಲ, ಇವಾಗ ನೋಡೋಣ. ಚೆನ್ನಾಗಾದರೆ ಸರಿ, ಇಲ್ಲಾಂದರೆ ಮೆತ್ತಗಾಗ್ಬಿಡುತ್ತೇನೋ ಗೊತ್ತಿಲ್ಲ, ನೋಡೋಣ. ಹಾಕಿದಾಗ ಸ್ವಲ್ಪ ತಿರುಗಿಸ್ತಾನೆ ಇರಬೇಕು, ಇಲ್ಲಾಂದರೆ ತಳ ಹಿಡಿಯುತ್ತೆ. ಸ್ವಲ್ಪ ನೋಡ್ಕೊಂಡು ನಿಧಾನಕ್ಕೆ ತಿರುಗಿಸ್ತಾ ಇರಿ. ಹಿಂಗೂ ಪರವಾಗಿಲ್ಲ. ಬೇಗ ಬರೋಣ ಅಂತ ಹೋಗಿದ್ದೆ ಫ್ರೆಂಡ್ಸ್, ನೋಡೋದು ಲೇಟಾಗೋಯ್ತು ಬರೋದು, ಟ್ರಾಫಿಕ್ ಜಾಸ್ತಿ ಇತ್ತು. ಸರಿ, ಇನ್ನು ಬಂದಮೇಲೆ ನೆನೆಸೋದಕ್ಕಾಗಲ್ಲ, ಲೇಟ್ ಆಗುತ್ತೆ ಅಂತ ಹೇಳಿ ನೆನೆಸ್ಬಿಟ್ಟು ಹೋಗಿದ್ದೆ. ಸ್ವಲ್ಪ ಜಾಸ್ತಿನೇ ಬೆಂದೋಗಿ ನೆಂದ್ಬಿಟ್ಟಿತ್ತು. ಸೊ ಪರವಾಗಿಲ್ಲ, ಚೆನ್ನಾಗಿ ಬಂದಿದೆ, ನೋ ಪ್ರಾಬ್ಲಮ್. ಇಷ್ಟಾದರೆ ಸಾಕು, ಆಫ್ ಮಾಡ್ಕೊಳ್ಳೋಣ. ಈಗ ನಾನೊಂದು ಅರ್ಧ ಲೀಟ್ರ್ ಹಾಲು ಇಟ್ಕೊಂಡಿದ್ದೀನಿ, ಗಟ್ಟಿ ಹಾಲು, ನೀರು ಸೇರಿಸ್ದೆ. ಇದಕ್ಕೆ ನಾವು ಈಗ ಒಂದು ಸ್ವಲ್ಪ ಒಂದು three tablespoon custard powder ಸೇರಿಸೋಣ. ಕಸ್ಟರ್ಡ್ ಪೌಡ್ರ್ ಸೇರಿಸಾದ್ಮೇಲೆ ನಾವು ಇದಕ್ಕೆ ಶುಗರ್ ಸೇರಿಸ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ನೋಡಿ ಸೇರಿಸ್ಕೊಳ್ಳಿ. ನಾನಿಲ್ಲೊಂದು ತ್ರೀ ಟೇಬಲ್ ಸ್ಪೂನ್ ಶುಗರ್ ಸೇರಿಸ್ತಾ ಇದ್ದೀನಿ, ನೀವು ನೋಡಿಕೊಂಡು ಸೇರಿಸ್ಕೊಳ್ಳಿ. ಇದು ಹಾಕ್ಕೊಂಡು ಚೆನ್ನಾಗಿ ತಿರುಗಿಸ್ಬಿಡ್ಬೇಕು. ಹಾಕಿದ ತಕ್ಷಣವೇ ನೋಡಿ, ನಾನು ಹಾಕ್ತಾ ಇದ್ದಂಗೆ ಅದು ಹೈ ಫ್ಲೇಮ್ ಇಟ್ಕೊಂಡಿದ್ದೆ, ಹಾಗಾಗಿ ಕಸ್ಟರ್ಡ್ ಪೌಡರ್ ಅಲ್ಲಲ್ಲಿ ಸ್ವಲ್ಪ ಗಟ್ಟಿಯಾಗಿದೆ. ಹಾಕಿದ ತಕ್ಷಣವೇ ತಿರುಗಿಸ್ತಾ ಇರಬೇಕು ಸ್ವಲ್ಪ, ಇಲ್ಲಾಂದರೆ ನೋಡಿ ಈ ಥರ ಸ್ವಲ್ಪ ಗಟ್ಟಿ, ಸ್ವಲ್ಪ ಒಂದು ನಿಮಿಷ ಕೈ ಬಿಟ್ಟಿದ್ದಕ್ಕೆ ಸ್ವಲ್ಪ ಅಲ್ಲಲ್ಲಿ ಗಟ್ಟಿಯಾಗಿದೆ. ಚೆನ್ನಾಗಿ ತಿರುಗಿಸ್ಕೊಳ್ಳಿ. ಇದು ಆಗಿದೆ, ಈಗ ಆಫ್ ಮಾಡ್ಕೊಂಬಿಡೋಣ. ತಣ್ಣಗಾಗಲಿ ಒಂದು ಹತ್ತು ನಿಮಿಷ. ನಾವು ಜಲ್ಲಿ ಆಗಲೇ ಹಾಕಿಟ್ಟಿದ್ವಲ್ಲ, ಸೊ ನೀಟಾಗಿ ಆಗಿದೆ. ನಿಮಗೆ ಸ್ಕ್ವಯರ್ ಶೇಪಲ್ಲಿದ್ದರೆ ಸ್ಕ್ವಯರ್ ಶೇಪಲ್ಲಿ ಹಾಕ್ಕೊಳ್ಳಿ, ನೀಟಾಗಿ ಆಗುತ್ತೆ. ಸೊ ನಾನಿಲ್ಲಿ ರೌಂಡ್ ಶೇಪಲ್ಲೇ ಮಾಡ್ಕೊಂಡಿದ್ದೀನಿ, ಆಮೇಲೆ ಕಟ್ ಮಾಡ್ಕೊಂಡ್ಬಿಡ್ತೀನಲ್ವ, ಹಾಗಾಗಿ ನೋಡಿ ಎಷ್ಟು ನೀಟಾಗಿ ಆಗಿದೆ. ಸೊ ಇವಾಗ ನಾವು ಯಾವ ಶೇಪಲ್ಲಿ ಬೇಕಾದರೂ ಆ ಶೇಪಲ್ಲಿ ಕಟ್ ಮಾಡ್ಕೋಬೋದು. ನಾನು ಚಿಕ್ಕ ಚಿಕ್ಕದಾಗಿ ಕ್ಯೂಬ್ಸ್ ಬೇಕಾಗಿದೆ, ಹಾಗಾಗಿ ಚಿಕ್ಕದಾಗಿ ಮಾಡ್ಕೋತೀನಿ ನೋಡಿ. ಉಪ್ಸ್, ಈ ರೀತಿ ಆದರೆ ಸಾಕು. ಹಾಗೆ ನಮಗೆ ಸ್ಟ್ರಾಬೆರಿ ಜೆಲ್ಲಿ ಕೂಡ ರೆಡಿಯಾಗಿದೆ ನೋಡಿ, ಈ ರೀತಿ ನೀಟಾಗಿ ಬರುತ್ತೆ. ಈಗ ಇದನ್ನು ಕೂಡ ಕ್ಯೂಬ್ಸಾಗಿ ಕಟ್ ಮಾಡ್ಕೊಳ್ಳೋಣ.
ಎಷ್ಟು ಚೆನ್ನಾಗಾಗಿದೆ ನೋಡಿ. ಮಕ್ಳಿಗೆ ಈ ಥರ ಎಲ್ಲ ಮಾಡಿಕೊಟ್ಬಿಟ್ರೆ ತುಂಬ ಚೆನ್ನಾಗಿರುತ್ತೆ, ಹಾಗೆ ಹೆಲ್ತಿಗೆ ಕೂಡ ಚೆನ್ನಾಗಿರುತ್ತೆ. ಹಾಗೆ ಬಿಸಿಲಲ್ವಾ, ಜಾಸ್ತಿ ಮಕ್ಳಿಗೂ ಹೀಟ್ ಆಗುತ್ತೆ, ದೊಡ್ಡವ್ರಿಗೆ ಆಗಲಿ ಮಕ್ಳಿಗೆ ಆಗಲಿ ಯಾರಿಗಾದರೂ ಆಗಲಿ ಆಗುತ್ತೆ. ಸೊ ಈ ರೀತಿ ಮಾಡ್ಕೊಳ್ಳೋಣ. ನೋಡಿ ಎಷ್ಟು ನೀಟಾಗಿ ಕ್ಯೂಬ್ಸ್ ಆಗಿದೆ, ಒಂದೊಂದು ಕ್ಯೂಬ್ಸೂ ನೀಟಾಗಿ ಆಗಿದೆ.
ಹ್ಞೂ ಪೀಸ್ ಕೊಡ್ತೀಯಾ?
ನಾನಿಲ್ಲಿ ಬೌಲಿಗೆ ಹಾಕ್ಕೊಂಡಿದ್ದೀನಿ ನಾವು ಬೇಯಿಸ್ಕೊಂಡಿರೋ ಸಬ್ಬಕ್ಕಿ ಅಷ್ಟು. ಹಾಗೆ ನೋಡಿ ಇಲ್ಲಿ ಸ್ವೀಟ್ಸ್ ನೆನೆಸ್ಕೊಂಡಿದ್ವಲ್ಲ ಅದನ್ನು ಕೂಡ ಸೇರಿಸ್ಕೊಳ್ಳೋಣ. ಹಾಗೆ ಇದಕ್ಕೆ ನಾವು ಮಾಡಿಟ್ಕೊಂಡಿರೋ ಜಲ್ಲಿ ಕೂಡ ಸೇರಿಸ್ಕೊಳ್ಳೋಣ. ಚೆನ್ನಾಗಿ ಇದನ್ನು ಮಿಕ್ಸ್ ಮಾಡ್ಕೊಳ್ಳೋಣ. ಬೌಲ್ಗೆ ಕಪ್ಗೆ ಸೇರಿಸ್ಕೊಳ್ಳೋಣ ನಾವು. ಈಗ ಇದಕ್ಕೆ ನಾವು ಮಿಕ್ಸ್ ಮಾಡ್ಕೊಂಡಿರೋ ಮಿಲ್ಕನ್ನು ಸೇರಿಸ್ಕೊಳ್ಳೋಣ.
ಮಮ್ಮಿ ಸ್ಟ್ರಾಸ್ ಬೇಕು.
ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳಿ ಸ್ಪೂನಲ್ಲೇ. ಬೇಕಾದರೆ ನೀವು ಇದಕ್ಕೆ ಎರಡು ಐಸ್ ಕ್ಯೂಬ್ ಕೂಡ ಸೇರಿಸ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. ಸಮ್ಮರ್ ಟೈಮಲ್ಲಿ ಈ ರೀತಿ ಮಾಡ್ಕೊಳ್ಳಿ. ನೋಡಿದ್ರಲ್ಲ ಫ್ರೆಂಡ್ಸ್, ಸಮ್ಮರ್ ಕೂಲ್ ಕೂಲಾಗಿ ಹಾಗೆ ಹೇಗೆ ಕುಡಿಯೋದು, ಈ ಥರ ಮಕ್ಕಳಿಗೆ ಹೆಲ್ತಿಯಾಗಿ ಏನು ಬೇಕು ಅಂತ ನೋಡಿ. ಹಾಗೆ ಒಂದೆರಡು ಐಸ್ ಕ್ಯೂಬ್ ಕೂಡ ಹಾಕ್ಕೊಳ್ಳೋಣ, ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗೆ ಮಧ್ಯಾಹ್ನ ಟೈಮಲ್ಲೆಲ್ಲ ಇದೇ ರೀತಿ ಕುಡ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ, ಎಲ್ಲರಿಗೂ ಇಷ್ಟಪಟ್ಟು ಕುಡಿತಾರೆ.
Mummy give that. Mummy give that.
ಸೊ ನಿಮ್ಮ ಮನೇಲಿ ಕೂಡ ಮಾಡ್ಕೊಳ್ಳಿ ಹೀಗೆ. ಹೇಗಿದೆ ಅಂತ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. Thank you for watching.